ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಮ್ಮನೇಲಿ ಇವತ್ತು ಹಲಸಿನ ಹಣ್ಣು, ಅಂದರೆ ಹಲಸಿನ ಹಣ್ಣಿನ ಸೀಸನ್ ಬಂತು ಅಂದರೆ ನಮ್ಗೆ ಹಲಸಿನ ಹಣ್ಣು ತಿನ್ನೋದು ಒಂದು ಕ್ರೇಜು. ಹಾಗಾಗಿ ಇಷ್ಟು ದೊಡ್ಡ ಒಂದು ಹಲಸಿನ ಹಣ್ಣು ತಂದಿದ್ದೀವಿ. ಈಗ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಬನ್ನಿ. ವಾವ್, ಆಗಿದೆ.
ಹ್ಮ್,
ಹ್ಞೂ ಅಲ್ಲ, ಹಲಸಿನ ಹಣ್ಣು ಕುಯ್ಯೋದು ಒಂದು ಕಲೆ. ನಾವು ಈಗ ಸ್ಟಾರ್ಟ್ ಮಾಡುವಂಥರಾಗುತ್ತಿದ್ದೇವೆ. ಅಷ್ಟು ಅಂದರೆ ಈ ವರ್ಷದ ಮೊದಲ ಹಲಸಿನ ಹಣ್ಣು ನಮ್ಮ ಮನೇಲಿ. ಸರಿ, ನಾವು ಸ್ವಲ್ಪ ಎಣ್ಣೆ ತಗೊಂಬರಂಗ ಮನೆಯಲ್ಲಿ ಹೋಗಿ ಕೊಡು, ಆ ಎಣ್ಣೆ ಕುಡಿ ಕಡೆ.
ಇಲ್ಲೇ ಇದೆ. ಈ ಕಡೆ ಇದೆ.
ಹ್ಞೂ ಬೀಜ ಎಲ್ಲ ಸಪ್ರೇಟ್ ಹಾಕಿ, ಅದು ಬೇಕು ನನಗೆ ಬೀಜ. ಹ್ಞೂ ಹಲಸಿನ ಹಣ್ಣು ತಿನ್ನೋದೇ ಒಂದು ಕ್ರೇಜು. ಹೌದಾ? ತುಂಬ ಹಣ್ಣಾದರೆ ತಿನ್ನೋಕ್ಕಾಗಲ್ಲ ಸುಜನ. ನನಗೆ ತುಂಬ ಹಣ್ಣಾದ್ರೆ ಮುಕ್ಕು ಕೊಡಿಯಲ್ಲ ಅಂದರೆ.
ಅದರಲ್ಲಿ ಬಂತ ಕೊಡುಗು ಮಾಡ್ಬೋದು, ದೋಸೆ ಮಾಡ್ಬೋದು,
ಪಾಯಸ.
ಹಲಸಿನ ಪಾಯಸ ಮಾಡ್ತಾರ.
ಹ್ಞೂ, ಹಲಸಿನ ಕೋಸಂಬರಿನೂ ಮಾಡ್ತಾರೆ,
ಹಲ್ವ ಮಾಡ್ತಾರೆ, ಹಲ್ವ.
ಹಲ್ವಾ ಮಾಡ್ತಾರೆ, ಬನಾನ ಹಲ್ವಾ ಮಾಡ್ತಾರಲ್ಲ ಅದೇ ಥರ.
ನನ್ನ ಹ್ಞೂ ಗುರುಂಗ್ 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 ಅಂತ ಹೆಂಗೆ ತಿಂತಾಳೆ, ಗುಂಗ್ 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 ಅಂತ.
You have a problem man. ನಾವು ಹಲಸಿನ ಹಣ್ಣಿನ ವಂಶದಲ್ಲಿ ಹುಟ್ಟಿರೋರು. ಇದಕ್ಕೂ ಹಣ್ಣಾದ್ರೆ ತಿನ್ನಕ್ಕಾಗದೇನ್ರಿ? ಮಕ್ ಹೊಡಿತಿದ್ದೆ ಇದಕ್ಕೂ ಇಂಥ ಹಣ್ಣಾದ್ರೆ ತಿನ್ನಕ್ಕಾಗಲ್ಲ, ಮುಕ್ಕು ಕುಡಿಯುತ್ತೆ. ಹಲಸಿನ ಹಣ್ಣು, ಮಾವಿನ ಹಣ್ಣು ಇದೆಲ್ಲ ಮುಂದೆ ಕುತ್ಕೊಂಡು ಹಿಂಗೆ ಇಟ್ಕೊಂಡು ರಾಶಿ ರಾಶಿ ತಿನ್ನಬೇಕು. ಆಯ್ತಾ? ಅದ್ರದ್ದು ಇದೇ ಬಿಟ್ಟೋಗ್ಬೇಕು ಆಸೆನೆ. ಆ ಥರ ತಿಂದ್ರೇನೆ ತಿಂದಂಗಾಗೋದು.
ಜಾಕ್ ಜಾಕ್ ಫ್ರೂಟ್ನ ಇಷ್ಟಪಡ್ದವರೇ ಇಲ್ಲ ಗೊತ್ತಾ? ಹಲಸಿನ ಹಣ್ಣನ್ನು ಇಷ್ಟಪಡ್ದವ್ರು ಯಾರಾದರೂ ಇದ್ದಾರಾ?
ಇದ್ದಾರೆ.
ಯಾರು?
ಸಿಂಚಿ.
ಸಿಂಚಿ ಸಿಂಚಿ ತಿನ್ನೋದಿಲ್ಲ.
ಇದು ತೋರಿಸಿ ಹೆಂಗೆ ಬಿಡಿಸೋದು ಅಂತ. ಈ ಕಡೆ ಇಲ್ಲಿ ಬಾ, ನನಗೆ ತೋರಿಸ್ಬೇಡ.
ಸರಿ, ನಾನು ಎಷ್ಟು ತಿಂತೀನಿ ಗೊತ್ತಾ ಹಲಸಿನ ಹಣ್ಣು? ಒಂದು ಸರಿ ಒಂದು ಐವತ್ತರಿಂದ ಅರವತ್ತು ತೊಳೆ.
ಎಲ್ಲರೂ ತಿಂತಾರೆ.
ನಾನು ಒಬ್ಬಳೇ ತಿಂತೀನಿ ಅಷ್ಟು ತೊಳೆ.
ಈಗೇನು ಕಮ್ಮಿ ತಿಂದ್ರ ಅದು ಒಂದೊಂದು ಬಿಡ್ಸಾಕಿಲ್ಲ.
ಹಾಕಿದ್ದೀನಪ್ಪ.
ಒಂದು.
ಹ್ಞೂ, ಟೇಕ್ it. Good secret ಹೇಳ್ತೀನಿ ನೋಡಿ. ಈ ಹಲಸಿನ ಬೀಜ ಇದೆಯಲ್ಲ, ಪಿ ಸಿ ಓ ಡಿ ಇರೋರು ಇದನ್ನು ಬೇಯಿಸಿ ಇದನ್ನು ತಿನ್ನೋದ್ರಿಂದ ಆಯಿತಾ ಅವರಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಕಾಲದಲ್ಲಿ ನಮ್ಮ ಮನೇಲಿ ಹಲಸಿನ ಹಣ್ಣು ತಿಂತಿದ್ದು ನೋಡಬೇಕಿತ್ತು.
ಕಚ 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 ಕಚ. ಇದೇ ಊಟ ಆಮೇಲೆ ತಿಂತಿದ್ದು.
ಗೊತ್ತಿಲ್ಲ.
ಅದು ಪರವಾಗಿಲ್ಲ ಬಿಡಿ, ಕೆಟ್ಟೋಗ್ಬಿಟ್ಟಿದ್ದೀರಾ. ಜೀವನ ಅನ್ನೋದು ಈ ಹಲಸಿನ ಹಣ್ಣಿನ ಥರ ಆಯಿತಾ? ತುಂಬ ಸುಂದರವಾಗಿರುತ್ತೆ ಅಂದ್ಕೊಂಡಿರ್ತೀವಿ ಜೀವನ, ಆದರೆ ಆಯಿತಾ ಓಪನ್ ಮಾಡಿದ ಮೇಲೆ ಗೊತ್ತಾಗೋದು. ಹಲಸಿನ ಹಣ್ಣು ರುಚಿಯಾಗಿದ್ದರೆ ಓಕೆ, ಅದೇ ರೀತಿ ಜೀವನನೂ ಚೆನ್ನಾಗಿದ್ದರೆ ಓಕೆ. ಹಲಸಿನ ಹಣ್ಣು ಜೀವನ ಒಂದೇ ಅಲ್ವಾ?
ಹಲಸಿನ ಹಣ್ಣು ಜೀವನ ಯಾಕೆ ಒಂದೇ ರೀತಿ ಅಂದರೆ,
ಹ್ಞೂ
ಕಷ್ಟಪಟ್ರೇ ಸುಖ ಅಂತ. ಹೊರ್ಗಡೆ ಮುಳ್ಳು ದಾಟಿ ಹೋದರೆ ಮಾತ್ರ ಸಿಹಿಯಾಗಿರೋ ಒಂದು ಹಣ್ಣು ಸಿಗೋದು ಅಂತ.
You are right. ಅಷ್ಟೇ ಆಯಿತಾ, ನೀನು ತಿಂತಾನೆ ಇರ್ತೀನಿ. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.